ಸಂತೋಷ ಆಗುತ್ತೆ ನೋಡಿದ್ರೆ.
ಏನೇನ್ ಕೊಟ್ಟಿದ್ದಾರೆ, ಏನೇನ್ ಮೇಡಮ್ ನಿಮ್ಗೆ?
ಅವರೆಕಾಯಿ, ಗೆಣಸು, ಭತ್ತ, ರಾಗಿ, ಕಬ್ಬು, ಹಳ್ಳಿ ತರಾನೇ ಅನಿಸ್ತಾ ಇದೆ.
ಖುಷಿ ಆಗ್ತಾ ಇದೆಯಾ?
ಹೌದು.
ಹೇಳಿ. ಹಾ, ಹೇಳಿ ಸರ್.
ಅದು ಸಂಕ್ರಾಂತಿ ಹಬ್ಬ ಬಂದು ಹಳ್ಳಿ ವಾತಾವರಣದಲ್ಲೇ ಆ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇದ್ವಿ. ಇವತ್ತಿನ ಸಿಟಿ ಪದ್ಧತಿಗಳು ಎಲ್ಲ ಜನ ಇದಕ್ಕೆ ಹೋಗ್ತಾ ಮೊರೆ ಹೋಗ್ತಾ ಇದ್ದಾರೆ. ನಾವು ಆ ಹಳ್ಳಿ ವಾತಾವರಣ ಬರಲಿ ಅಂದ್ಬಿಟ್ಟು ಜನಗಳಿಗೋಸ್ಕರ ಈ
ಕಾಣಿಸ್ತಾ ಇದೆ ನಿಮಗೆ?
ಹಾ, ಚೆನ್ನಾಗಿ ಕಾಣಿಸ್ತು, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಒಂದು ಖುಷಿ ಆಯ್ತು.
मसाल बड़ी ये सभी है, डोसा सभी वो सब।
क्या क्या गन्ना दिए?
गन्ना है।
ಸಂಕ್ರಾಂತಿ ಸಂಭ್ರಮ 2024ರ ಅದ್ದೂರಿ ಸಂಕ್ರಾಂತಿ ಸಂಭ್ರಮ ನಿಮಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ. ದಯವಿಟ್ಟು ನೀವೇ ಈಗ ಮಾಡಿದ್ರೆ ಹೇಗೆ? ಅಮ್ಮ, ಈ ಕಡೆ ಬರ್ರಿ.
ತುಂಬಾ ಇದೆ, ದಯವಿಟ್ಟು ಕಳಿಸಿ. ಮಕ್ಕಳು ತಗೊಂಡಿರೋ ದಯವಿಟ್ಟು ಮುಂದೆ ಬನ್ನಿ. ಕ್ಯೂವಲ್ಲಿ ನಿಂತ್ಕೋಬೇಡಿ ಮಕ್ಕಳನ್ನ ಇಟ್ಕೊಂಡು. ಯಾರು ಅಷ್ಟೇ ಕ್ಯೂವಲ್ಲಿ ಬರೋರು ಮಾತ್ರ ಕೊಡ್ಬೇಕು. ಬ್ಯಾರಿಕೇಡ್ಗಳ ಹತ್ರ ಯಾರು ರೆಕಮೆಂಡ್ಗಳು ಮಾಡಬಾರ್ದು.
ಇವತ್ತು ಸಂಕ್ರಾಂತಿಯ ಹಬ್ಬವಾಗಿ ಕೋರಮಂಗಲದಲ್ಲಿರ್ತಕ್ಕಂಥ 8ನೇ ಬ್ಲಾಕ್ನ ವೆಂಕಟೇಶ್ ಕೆ ವೆಂಕಟೇಶ್ ಅಂತಕ್ಕಂಥವ್ರು ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ನೋಡ್ಬೋದಾಗಿದೆ, ಇವತ್ತು ರಾಗಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ, ಭತ್ತವನ್ನ ವಿತರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವರ ಪುತ್ರಿಯರು ಕೂಡ ಮತ್ತು ಹಾಗೇನೆ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಪ್ರತಿ ವರ್ಷ ಕೂಡ ಈ ಒಂದು ಭತ್ತವನ್ನು ಕೂಡ ಅವರು ವಿತರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಇಂಥ ಕಾರ್ಯಕ್ರಮ ಇಡೀ ಬೆಂಗಳೂರಿನಲ್ಲಿ ಸಾಕಷ್ಟು ವಿಶೇಷವಾಗಿದೆ ಅಂತ ಹೇಳ್ಬೋದಾಗಿದೆ, ನಾವು ನೋಡ್ಬೋದಾಗಿದೆ. ಮತ್ತೆ ಜೊತೆಗೆ ಅವರೆಯನ್ನು ಕೂಡ ಉಚಿತವಾಗಿ ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಬಹಳ ಅಪರೂಪದ ಕಾರ್ಯಕ್ರಮ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಇಂಥ ಒಂದು ಕಾರ್ಯಕ್ರಮ ನಾವು ಅಂದ್ರೆ ನಾವು ಒಂದು ಇಲ್ಲಿ ಉಲ್ಲೇಖ ಮಾಡೋದಾದ್ರೆ, ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರು ಬರಗಾಲ ಬಂದಂತ ಸಂದರ್ಭದಲ್ಲಿ ಅಕ್ಕಿ ಮತ್ತೆ ಭತ್ತವನ್ನ ಕೂಡ ಹಂಚಿದ್ರು. ಅದೇ ರೀತಿಯಾಗಿ ಇವತ್ತು ಸಂಕ್ರಾಂತಿಯ ಪ್ರಯುಕ್ತವಾಗಿ ವೆಂಕಟೇಶ್ ಅಂತಕ್ಕಂಥವ್ರು ಈ ಒಂದು ಭತ್ತವನ್ನ ಕೂಡ ವಿತರಿಸುವ ಮೂಲಕ ತಮ್ಮ ಸಮಾಜ ಸೇವಾ ಕಾರ್ಯವನ್ನ ಮೆರೆದಿದ್ದಾರೆ.
ಮಕ್ಕಳೆಲ್ಲ ಮ್ಯೂಸಿಕಲ್ ಚೇರ್ ಹೇಮಾವತಿ ಮೇಡಮ್ ಅವ್ರು ನಿಮ್ಮ ಆಫೀಸ್ ಹತ್ರ.
ಸಾಕ್ ಬಿಡು.
ಬಾ ಬಾ ಬಾ.
ಹೇಳಿ ಹೇಳಿ.
ಹಾ, ನನ್ನ ಹೆಸರು ಜಾನಕಿ. ನಾವೆಲ್ಲ ಇಲ್ಲೇ ಇರೋದು. ಹೌದು, ಹಬ್ಬ ಚೆನ್ನಾಗಿ ಮಾಡ್ತವ್ರೆ ವೆಂಕಟೇಶ್ ಸರು. ತುಂಬಾ ಎಲ್ಲ ಜನನು ಬರ್ತಾರೆ. ಎಲ್ಲ ಅವ್ರಿಗೆ ಇಷ್ಟ ಆಗಿರುವಂಥದ್ದು ಕಬ್ಬು, ಇದು ರಾಗಿ ಎಲ್ಲ ಕೊಡ್ತಾ ಇದ್ದಾರೆ, ಕಡಲೆಕಾಯಿ ಎಲ್ಲ. ಈ ತುಂಬಾ ತುಂಬಾ ವರ್ಷದಿಂದ ಹಬ್ಬ ಇದು, 4ನೇ ವರ್ಷದಿಂದ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳಿಗೆಲ್ಲ ಆಟ, ಮ್ಯೂಸಿಕಲ್ ಚೇರು ಎಲ್ಲ ತುಂಬಾ ಇದೆ. ಆಮೇಲೆ ತಿನ್ನೋದಕ್ಕೆಲ್ಲ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮಗ್ ತುಂಬಾ ತುಂಬಾ ಖುಷಿಯಾಗಿದೆ.
ಇವತ್ತು ಕೋರಮಂಗಲದ 8ನೇ ಬ್ಲಾಕ್ ಫಸ್ಟ್ ಬಿ ಮೇನ್ ರೋಡಲ್ಲಿ ಇವತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಇವತ್ತು ಕಳೆದ 3 ವರ್ಷಗಳಿಂದ ಅವರು ಸಂಕ್ರಾಂತಿಯನ್ನು ಬಹಳ ವಿಭಿನ್ನವಾಗಿ ಆಚರಿಸ್ತಾರೆ. ಇಡೀ ಬೆಂಗಳೂರಲ್ಲಿ ಈ ತರ ಒಂದು ರೀತಿಯಾಗಿ ಆಚರಿಸ್ತಕ್ಕಂಥ ವಿಭಿನ್ನವಾಗಿ ಕೂಡ ಆಚರಿಸುವ ವಿಷಯವನ್ನು ನಾವು ನೋಡಬಹುದಾಗಿದೆ. ವಿಶೇಷವಾಗಿ ಮಕ್ಕಳು ಕೂಡ ಮಕ್ಕಳ ಆಟಪಾಟಿಕೆಗಳು ಉಚಿತವಾಗಿ ಏನು ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಹಾಗೇನೆ ಉಚಿತವಾಗಿ ರಾಗಿ, ಹಾಗೇನೆ ಭತ್ತ ಅಂತಕ್ಕಂಥ ಹೀಗೆ ಅನೇಕ ಪದಾರ್ಥಗಳನ್ನು ಕೂಡ ಉಚಿತವಾಗಿ ನೀಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರೆ ಒಟ್ಟಾರೆ ಇಲ್ಲಿ ಮಕ್ಕಳು ಮತ್ತು ಮಹಿಳೆಯರಿಗೆ ಒಂದು ಸುಗ್ಗಿಯ ವಾತಾವರಣವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅವರು ಸ್ವತಃ ನಮ್ಮ ಜೊತೆ ಇದ್ರೆ ಬನ್ನಿ, ಅವ್ರ ಜೊತೆ ಮಾತಾಡೋದು. ಸರ್ ನಮಸ್ಕಾರ ಸರ್, ಏನು
ನಮಸ್ಕಾರ ಸರ್. ನಾವು BTM layout ವಿಧಾನಸಭಾ ಕ್ಷೇತ್ರದ ನಮ್ಮ ಗುರುಗಳಾದಂಥ ದೇವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರು, ಅವರ ಒಂದು ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಈ ಥರ BTM ಸುಗ್ಗಿ ಹಬ್ಬ ಅಂತ ಸಂಕ್ರಾಂತಿ ಹಬ್ಬ ಅಂದು ಮಾಡ್ತೀವಿ. ಜನ ನೆಮ್ಮದಿಯಾಗಿರಬೇಕು. ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಸತತವಾಗಿ 8 ಸರಿ ಅವರು ಗೆದ್ಕೊಂಡ್ಬರ್ಬೇಕಾದ್ರೆ ಅವರು ಅವ್ರ ಸಮ್ಮುಖದಲ್ಲಿ ನಾವು ಈ ರೀತಿಯಲ್ಲಿ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತೀವಿ. ಇದೇ ಅಂತಲ್ಲ, ನಮ್ಮ ಊರ ಹಬ್ಬ ಶ್ರೀರಾಮನವಮಿ ನಮ್ಮ ಊರ ಜಾತ್ರೆಯಲ್ಲಿ ಇದೇ ಥರ ಮಾಡ್ತೀವಿ. ಮತ್ತು ಸಂಕ್ರಾಂತಿ ಹಬ್ಬಕ್ಕೂ ಇದೇ ಥರ ಮಾಡ್ತೀವಿ. ಮತ್ತು ನನ್ನ ಹುಟ್ಟಿದ ಹಬ್ಬಕ್ಕೂ ಇದೇ ಥರ ನನ್ನ ಅಭಿಮಾನಿಗಳು ಮಾಡ್ತಾರೆ. ಈ ರೀತಿಯಲ್ಲಿ ಜನ ನೆಮ್ಮದಿಯಾಗಿರಬೇಕು, ಆರಾಮಾಗಿರಬೇಕು. ರಾಮ ಮಂದಿರ ಕಟ್ಟಿರೋದು ನಿಮಗೆ ಗೊತ್ತಿದೆ. ರಾಜೀವ್ ಗಾಂಧಿ ಇವತ್ತು ನಾನು ಮಾಧ್ಯಮದಲ್ಲಿ ನೋಡಿದೆ, ಬಾಬರ್ ಮಸೀದಿ ಕಟ್ಟಿದ್ದು ನ್ಯಾಯಯುತವಾಗಿ ಕಾಂಗ್ರೆಸ್ನವರು ಇದು ಮಾಡ್ಕೊಂಡು ಈಗ ದೇವಸ್ಥಾನ ಬಗ್ಗೆ ದೇವಸ್ಥಾನ ನಡೀತಿದೆ. ಅದರಲ್ಲಿ ಈ ರಾಜಕೀಯದವರು ನಾವು ಕಟ್ಟಿದ್ದು ನೀವು ಕಟ್ಟಿದ್ದು ಎಲ್ಲಿದ್ರು BJPನವರು? ಇದ್ದಿದ್ದ 70 ವರ್ಷ ಕಾಂಗ್ರೆಸ್ ಇದೆ. ಹಂಗಾಗಿ ಮಾಡಲಿ, ದೇವ್ರ ಕೆಲಸ ಮಾಡಿರಿ. ರಾಮ ಅನ್ನೋದು ಪ್ರಪಂಚಕ್ಕೆ ರಾಮ, ಪ್ರಪಂಚಕ್ಕೆ ರಾಮ ಲಕ್ಷ್ಮಣ ದೇವರು. ಅದು ಯಾಕೆ ರಾಜಕೀಯ ಮಾಡ್ಬೇಕು ಇವರು?
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅವತ್ತು ತಾವು ಏನಾದ್ರು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಿ
ಏನೇನ್ ಮೆಟೀರಿಯಲ್ ಏನೇನ್ ಕೊಡ್ತಾ ಇದ್ದೀರಾ
ನಾವು ಇಲ್ಲಿ ಸತತವಾಗಿ 4-5 ವರ್ಷದಿಂದ ಇದೇ ಥರ ಮಾಡ್ಕೊಂಡು ಬರ್ತಾ ಇದೀವಿ. ಇದೇ ರೀತಿಯಲ್ಲಿ ಇಡ್ಲಿ, ದೋಸೆ, ಮಕ್ಕಳಿಗೆ ಆಟ ಆಡೋಂಥ ವಸ್ತುಗಳು, ಕಬ್ಬು, ಎಳ್ಳು, ಬೆಲ್ಲ, ಗೆಣಸು, ಅವರೆಕಾಯಿ, ಕಡಲೆಕಾಯಿ, ರಾಗಿ, ಭತ್ತ, ಹಿಂಗಾಗಿ ಎಲ್ಲವನ್ನು ಉಚಿತವಾಗಿ ಕೊಡ್ತೀವಿ. ತಿಂಡಿ ತಿನಿಸುಗಳೆಲ್ಲ ಉಚಿತವಾಗಿ ಕೊಡ್ತೀವಿ. ಎಲ್ಲ ರಾಜ್ಯದವರು ಇಲ್ಲಿದ್ದಾರೆ, ಎಲ್ಲ ಊರಿನವರು, ಎಲ್ಲ ಡಿಸ್ಟ್ರಿಕ್ನವರು ಇಲ್ಲಿದ್ದಾರೆ. ನಾವು ಒಂದೇ ಸಮಾನವಾಗಿ ಅಣ್ಣ ತಮ್ಮನಾಗ ತಾಯಿ ಮಕ್ಕಳ ಥರ ಹೋಗ್ತಾ ಇದೀವಿ. ಇಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಆಶೀರ್ವಾದದಲ್ಲಿ ಯಾವುದೇ ಇಲ್ಲಿ ಕುಂದು ಕೊರತೆ ಇಲ್ಲ ಅಂತ.
ಸರ್? ಈಗ ಅಯೋಧ್ಯೆ ರಾಮ ಪ್ರತಿಷ್ಠಾಪನೆ ದಿವಸ ತಾವು ಈ ಕ್ಷೇತ್ರದಲ್ಲಿ ಏನು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ
ಸರ್, ನಾವು ನೋಡಿ ರಾಮಲಿಂಗಾರೆಡ್ಡಿ ರಾಮ ನಮ್ಮ ತಂದೆ ಹೆಸರು ರಾಮಯ್ಯ, ರಾಮ ಆಯ್ತಾ. ನಾವು ಪಕ್ಕಾ ಕಾಂಗ್ರೆಸ್, ನಮ್ಮ ಬ್ಲಡ್ ಕಾಂಗ್ರೆಸ್. ಹಂಗಾಗಿ ಬಿಜೆಪಿನವರು ರಾಜಕೀಯ ಮಾಡೋದು.
ಕೋರಮಂಗಲದಲ್ಲಿ 8 ಬ್ಲಾಕ್ ಅಲ್ಲಿ ವೆಂಕಟೇಶಣ್ಣ ಅಂತ ಅಂದ್ಬಿಟ್ಟು ಅವರು ಇಲ್ಲಿ ಪ್ರೆಸಿಡೆಂಟ್ರು. ಅಂದ್ರೆ ಅವರು ತುಂಬಾ ಯಾವುದೇ ಒಂದು ಕಾರ್ಯ ಆಗಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ನಡೆಸ್ಕೊಡ್ತಾರೆ. ಸಿಕ್ಕಾಪಟ್ಟೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಸ್ಕೊಡ್ತಾರೆ. ಅವ್ರು ನಮಗೆ ಒಂದು 2,500 ದೋಸೆಗೆ ಆರ್ಡರ್ ಕೊಟ್ಟಿದ್ರು. 2,500 ದೋಸೆಗೆ ಆರ್ಡರ್ ಕೊಟ್ಟಿದ್ರು. ನಾವು 11 ಗಂಟೆಗೆ ಬಂದು ಇವಾಗೆಲ್ಲ ಲೈನ್ ಆಗಿದೆ, ನೋಡಿ ಎಲ್ಲ ನೋಡ್ತಾ ಇರ್ಬೋದು. ದೋಸೆಯಲ್ಲಿ ಒಂದು 10 ವೆರೈಟಿ ಮಾಡಿದ್ವಿ. Butter masala, Mysuru masala, Mysuru plain, butter plain, sweet masala, paneer masala ಎಲ್ಲ ಮಾಡ್ತಾ ಇದ್ದೀವಿ.
ಬೆಂಗಳೂರಿನ 8ನೇ ಬ್ಲಾಕ್ನ ಕೋರಮಂಗಲದಲ್ಲಿ ಇವತ್ತು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಇವತ್ತು ಸಂಕ್ರಾಂತಿಯನ್ನು ಬಹಳ ವಿಶೇಷವಾಗಿ ಕೂಡ ಆಚರಣೆ ಮಾಡಿದ್ದಾರೆ. ಇವತ್ತು ನಾವು ನೋಡ್ಬೋದಾಗಿದೆ, ಅವರು ರಾಗಿ ಮತ್ತು ಭತ್ತವನ್ನು ಹಂಚುವ ಮೂಲಕ ಒಂದು ಉತ್ತಮ ಸಮಾಜ ಸೇವಾ ಕಾರ್ಯವನ್ನು ಕೂಡ ಮೆರೆದಿದ್ದಾರೆ. ವಿಶೇಷವಾಗಿ ಮಕ್ಕಳ ಆಟೋಟೋಪಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಉಚಿತವಾಗಿ ಜನರಿಗೆ ಒದಗಿಸ್ತಕ್ಕಂಥದ್ದು. ಹಾಗೆಯೇ ಕಬ್ಬನ್ನು ಕೂಡ ಸಂಕ್ರಾಂತಿಯ ಸಂಕೇತವಾಗಿರ್ತಕ್ಕಂಥ ಕಬ್ಬು, ಅವರೇ ಶೇಂಗವನ್ನು ಕೂಡ ಉಚಿತವಾಗಿ ನೀಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಕುರಿತಂತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಅವರ ಪುತ್ರಿಯರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ.
ನಮಸ್ತೆ. ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಥರ ಸಂಕ್ರಾಂತಿ ನಾವು ಒಂದು ಕಳೆದ ಒಂದು 4-5 ವರ್ಷದಿಂದ ಹೀಗೆ ಮಾಡ್ಕೊ ಬರ್ತಾ ಇದ್ದೀರಿ. ಭತ್ತ, ರಾಗಿ ಧಾನ್ಯ ಮತ್ತು ಇದು ಅವರೆಕಾಯಿ, ಕಡಲೆಕಾಯಿ, ದವಸ ಧಾನ್ಯಗಳನ್ನ ದಾನ ಮಾಡ್ತೀರಿ ಈ ದಿನ. ಮತ್ತು ಮಕ್ಕಳಿಗೆ ಮತ್ತು ಯುವಕರಿಗೆಲ್ಲ ಯಾವ ಥರ ಗೇಮ್ಸ್ ಅವ್ರಿಗೆ ಯಾವ ಥರ ಇಷ್ಟನೋ ಅಂಥ ಗೇಮ್ಸ್ ಎಲ್ಲ ಆಡಿಸಿ ಅವ್ರಿಗೆ ಪ್ರೈಸಸ್ ಕೊಡ್ತಿದ್ದೀರಿ. ಮತ್ತು ಸ್ಪೆಷಲ್ ಆಗಿ ಹೆಣ್ಮಕ್ಳಿಗೋಸ್ಕರ ನಾವು ರಂಗೋಲಿ ಸ್ಪರ್ಧೆ ಮಾಡಿದ್ದೀವಿ. ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಫ್ರಿಡ್ಜು, TV, micro oven ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಕೊಡ್ತಿದ್ದೀರಿ. ಇದರಿಂದ ಎಲ್ಲರಿಗೂ ಖುಷಿ ಎಲ್ಲ. ಮತ್ತು ಇದೇ ಥರ ಹಳ್ಳಿ ಸೊಗಡನ್ನ ಇಲ್ಲಿ ಬೆಂಗಳೂರಿಗೆ ನಾವು ತೊಗೊಂಬಂದಿದ್ದೀರಿ ಅಂತ ಎಲ್ಲರೂ ಖುಷಿಪಟ್ಟು ಬೇರೆ ಬೇರೆ ಕಡೆ ಬೇರೆ ಏರಿಯಾಯಿಂದನೂ ಬರ್ತಿದ್ದಾರೆ. ಅದೇ ನೋಡೋದಕ್ಕೊಂದು ಖುಷಿ. ಮತ್ತೆ ಸುಮ್ಮನೆ ದುಂದು ವೆಚ್ಚ ಮಾಡ್ದಿರಾ, ಬೇರೆ ತರ ಖರ್ಚು ಮಾಡ್ದಿರಾ ಈ ತರ ಮಾಡಿದ್ರೆ ಒಳ್ಳೇದು ಅಂತ ಜನಕ್ಕೆ ನಮ್ಮ ತಂದೆಯವರು ರಾಮಲಿಂಗ ರೆಡ್ಡಿ ಮತ್ತು ಚಾಮುಂಡೇಶ್ವರಿ ಮೇಡಮ್ ಅವರ ನೇತೃತ್ವದ ಇದ್ರ ಮೇಲೆ ಮಾಡ್ತಾ ಇದ್ದೀವಿ ಇಷ್ಟು ವರ್ಷದಿಂದ.
ಮತ್ತೆ ಮಕ್ಕಳು ಚಿಲ್ಡ್ರನ್ಸ್ ಎಲ್ಲ ಮ್ಯೂಸಿಕಲ್ ಚೇರ್ ಬರ್ಬೇಕು. ಎಲ್ಲ ಮಕ್ಕಳು ಬನ್ನಿ, ಮ್ಯೂಸಿಕಲ್ ಚೇರ್ಸ್ ಅದರ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭತ್ತ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಈ ಇಡೀ ಬ್ಯಾಂಗ್ಳೂರಲ್ಲಿ ವೆಂಕಟೇಶ್ ಅನ್ನ ತರ ಯಾರು ಮಾಡಲ್ಲ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಎಷ್ಟೋ ಬಡವ್ರಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ತುಂಬಾ ಇದು ಊಟಕ್ಕೆ ಎಲ್ಲ ರೇಷನ್ಗಳು ಕೊಡ್ತಾ ಇದ್ದಾರೆ. ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಮನುಷ್ಯ ಎಲ್ಲಿ ಸಿಕ್ಕಲ್ಲ, ಇನ್ನೂ ಬರಲ್ಲ.
ಲೇಡೀಸ್ ಅವ್ರಿಗೆ ಡ್ಯಾನ್ಸ್ ಎಲ್ಲ ಇದೆ, ಡ್ಯಾನ್ಸ್, ಮ್ಯೂಸಿಕ್ಸ್, ಇನ್ನು ಏನೇನೋ ಕೋಲ ಪೋಟಿ ಅದೆಲ್ಲ ಇದೆ. ಅದೆಲ್ಲ ಫ್ರೀ ಗಿಫ್ಟ್. ಯಾರು ಫಸ್ಟ್ ಬರ್ತಾರೆ ಅದೆಲ್ಲ ಫ್ರೀ ಮಾಡ್ತಾರೆ. ಅಣ್ಣ ತುಂಬಾ ಹೆಲ್ಪ್ ಮಾಡ್ತಾರೆ ನೆರೆಯ ಜನ.